Welcome back to my channel. ಇವತ್ತು ನಾನು ಈ ಬೇಸಿಗೆ ಸೆಕೆಗೆ ಒಂದು ಒಳ್ಳೆ ಮಿಲ್ಕ್ ಶೇಕ್ನ ತೋರಿಸ್ತಾ ಇದ್ದೀನಿ. ಎಲ್ಲರೂ ನೋಡಿರ್ತೀರ, ಕರ್ಬೂಜ ಹಣ್ಣು ಸಮ್ಮರಲ್ಲಿ ತುಂಬ ಸ್ಪೆಷಲ್ ಅಂದರೆ ಕರ್ಬೂಜ ಹಣ್ಣು ಯಾವಾಗಲೂ ಸಿಗುತ್ತೆ ಸಮ್ಮರ ಸಮ್ಮರ್ ಟೈಮಲ್ಲಿ. ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಆ ಬೀಜನೆಲ್ಲ ತಕ್ಕೋಬೇಕು ಚೆನ್ನಾಗಿ. ಕಟ್ ಮಾಡಿರೋ ಹಣ್ಣನ್ನೆಲ್ಲ ಒಂದು ಮಿಕ್ಸರ್ ಜಾರ್ಗೆ ಹಾಕೋಬೇಕು. ಜೊತೆಗೆ ಸ್ವಲ್ಪ ಸಕ್ಕರೆ, ಸ್ವೀಟ್ನೆಸ್ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ಳಿ. ಜೊತೆಗೆ ಮಿಲ್ಕ್ ಹಾಕ್ಕೊಂಡ್ರೆ ಅದು ಸವಿಯಲ್ಲ, ಅದಕ್ಕೆ ಸಪ್ರೇಟಾಗಿ ಹಾಕ್ಕೊಳ್ಳಿ ಹಾಲನ್ನ. ಮತ್ತು ಹಾಲು ಹಾಕ್ಕೊಂಡು ನೀಟಾಗಿ ರುಬ್ಬಿದ್ರೆ ಮಿಲ್ಕ್ ಶೇಕ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಫಿಫ್ಟೀನ್ ಮಿನಿಟ್ಸು ಸಬ್ಜಾ ಸೀಡ್ ಅಂತ ಬರುತ್ತಲ್ಲ, ಅದನ್ನು ನೀರಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ನೆನೆಸಿಟ್ಕೊಳ್ಳಿ. ಅದು ಮಿಲ್ಕ್ ಶೇಕ್ ಕುಡಿಯುವಾಗ ಬಾಯಲ್ಲಿ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ರೆಡಿ ಆಯಿತು ನಮ್ಮ ಮಿಲ್ಕ್ ಶೇಕು. ಚೆನ್ನಾಗಿರುತ್ತೆ, ಮಕ್ಳಿಗೂ ಕೊಟ್ಟರೆ ತುಂಬ ಇಷ್ಟಪಟ್ಕೊಂಡು ಕುಡಿತಾರೆ. ಅದಕ್ಕೆ ಡೆಕೋರೇಷನ್ಗೋಸ್ಕರ ಅಂತ ಸ್ವಲ್ಪ ಹಣ್ಣು ಕಟ್ ಮಾಡಿರೋ ಹಣ್ಣು ಎತ್ತಿಟ್ಟಿದ್ದೆ, ಅದನ್ನ ಮೇಲ್ಗಡೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಫಿಫ್ಟೀನ್ ಮಿನಿಟ್ಸ್ ನೆನೆಸಿಟ್ಟಿರೋ ಸಬ್ಜಾ ಸೀಡನ್ನ ಮೇಲೆ ಹಾಕ್ಕೊಂಡ್ರೆ ಏನಾದರೂ ಬಾಡಿ ಹೀಟಿದ್ರೂ ಕೂ ತಂಪಾಗುತ್ತೆ. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮನೇಲಿ ನೀವು ಒಂದ್ಸರಿ ಟ್ರೈ ಮಾಡಿ. Please watch and subscribe my channel.